ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ವಿಜಯಪುರ ಲೋಕಸಭಾ ಚುನಾವಣೆಗೆ ಅಖಾಡ ಸಿದ್ಧತೆ. ಜಿಲ್ಲೆಯಲ್ಲಿ ಎಪ್ರಿಲ್ ಇಪ್ಪತ್ತ್ ಮೂರರಂದು ಮತದಾನ. ವಿಜಯಪುರ ಜಿಲ್ಲಾಧಿಕಾರಿ ವೈ.ಎಸ್ ಪಾಟೀಲ್, ಪೊಲೀಸ್ ವರಿಷ್ಠಾಧಿಕಾರಿ ಪ್ರಕಾಶ್ ನಿಕ್ಕಂ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ಅಕ್ರಮ ಪಡಿತರ ಸಂಗ್ರಹದ ಗೋದಾಮಿನ ಮೇಲೆ ಅಧಿಕಾರಿಗಳ ದಾಳಿ. ತಾಳಿಕೋಟೆ ಪಟ್ಟಣದ ಎಪಿಎಂಸಿಯಲ್ಲಿನ ಗೋದಾಮಿನಲ್ಲಿ ಸಂಗ್ರಹಿಸಿಟ್ಟಿದ್ದ ಅಪಾರ ಪ್ರಮಾಣದ ಅಕ್ಕಿ ವಶ. ಸೈನಿಕ ನಾಪತ್ತೆಯಾಗಿ ವರ್ಷಗಳೇ ಕಳೆದರೂ ಇನ್ನೂ ಸಿಕ್ಕಿಲ್ಲ. ಸೈನಿಕನ ಕುಟುಂಬ ಪೊಲೀಸ್ ಠಾಣೆ ಮತ್ತೆ ಡಿಸಿ ಕಚೇರಿಗೆ ಹುಡುಕಿಕೊಡಿ ಎಂದು ಅಲೆದಾಟ. ಸೈನಿಕನ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದೆ. News in details. ದೇಶದ ಹದಿನೇಳನೇ ಲೋಕಸಭಾ ಚುನಾವಣೆಗೆ ಚುನಾವಣಾ ಆಯೋಗ ದಿನಾಂಕ ಘೋಷಣೆಯಾಗಿದೆ. ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆ ನಡೆಯಲಿದೆ. ವಿಜಯಪುರ ಜಿಲ್ಲೆಯಲ್ಲಿ ಎರಡನೇ ಹಂತದ ಚುನಾವಣೆಗೆ ಜಿಲ್ಲಾಡಳಿತ ಸಕಲ ರೀತಿ ಸಜ್ಜಾಗಿದೆ ಎಂದು ವಿಜಯಪುರ ನಗರದ ಡಿಸಿ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿದ ಡಿಸಿ ವೈ.ಎಸ್ ಪಾಟೀಲ್ ಹಾಗೂ ಎಸ್ಪಿ ಪ್ರಕಾಶ್ ನಿಕ್ಕಂ ಚುನಾವಣಾ ಪ್ರಕ್ರಿಯೆ ಕುರಿತು ಮಾಹಿತಿ ನೀಡಿದರು. ವಿಜಯಪುರ ಲೋಕಸಭಾ ಚುನಾವಣೆಗೆ ಅಖಾಡ ಸಿದ್ಧವಾಗಿದೆ. ಜಿಲ್ಲೆಯಲ್ಲಿ ಎಪ್ರಿಲ್ ಇಪ್ಪತ್ತ್ ಮೂರರಂದು ಮತದಾನ ನಡೆಯಲಿದೆ. ಇನ್ನು ವಿಜಯಪುರ ಜಿಲ್ಲಾಡಳಿತ ಸಂಪೂರ್ಣವಾಗಿ ಚುನಾವಣೆ ನಡೆಸಲು ಸನ್ನದ್ಧ ಆಗಿದೆ. ವಿಜಯಪುರ ಜಿಲ್ಲಾಧಿಕಾರಿ ವೈ.ಎಸ್ ಪಾಟೀಲ್, ಪೊಲೀಸ್ ವರಿಷ್ಠಾಧಿಕಾರಿ ಪ್ರಕಾಶ್ ನಿಕ್ಕಂ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ಶಾಂತಿಯುತವಾಗಿ ಹಾಗೂ ವ್ಯವಸ್ಥಿತವಾಗಿ ನಡೆಸಲು ಸೂಕ್ತ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದರು. ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಹದಿನೇಳು ಲಕ್ಷದ ಎಪ್ಪತ್ತೈದು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಮತದಾರರು ಇದ್ದಾರೆ. ಇದರಲ್ಲಿ ಒಂಬತ್ತು ಲಕ್ಷದ ಹನ್ನೊಂದು ಸಾವಿರದ ಆರುನೂರ ಅರವತ್ತೇಳು ಪುರುಷರು ಮತದಾರರು, ಎಂಟು ಲಕ್ಷದ ಅರವತ್ಮೂರು ಸಾವಿರದ ಒಂಬೈನೂರ ಮೂವತ್ತು ಮಹಿಳಾ ಮತದಾರರಿದ್ದಾರೆ. ಹದಿನಾರು ಸಾವಿರದ ತೊಂಬತ್ತೇಳು ವಿಕಲಚೇತನರನ್ನು ಗುರುತಿಸಲಾಗಿದೆ. ಒಟ್ಟು ಎರಡು ಸಾವಿರದ ಒಂದೂರ ಒಂದು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ಈಗಾಗಲೇ ಚುನಾವಣೆ ಪ್ರಕ್ರಿಯೆ ಹದ್ದಿನ ಕಣ್ಣಿಡಲು ಎಂಟು ಜನ ಸಹಾಯಕ ನಿರ್ವಾಚನಾಧಿಕಾರಿಗಳು ಕಾರ್ಯನಿರ್ವಹಿಸಲಿದ್ದಾರೆ. ಈಗಾಗಲೇ ಮಾದರಿ ನೀತಿ ಸಂಹಿತೆ ಈಗಿನಿಂದಲೇ ಜಾರಿಯಾಗಿದೆ. ಕಡ್ಡಾಯವಾಗಿ ಪಾಲನೆ ಮಾಡಲು ಎಲ್ಲ ರಾಜಕೀಯ ಪಕ್ಷಗಳಿಗೆ ಸೂಚನೆ ನೀಡಿದರು. ನೀತಿ ಸಂಹಿತೆ ಉಲ್ಲಂಘಿಸಿದರೆ ನಿರ್ದಾಕ್ಷಿಣ್ಯ ಕ್ರಮ ಅಧಿಕಾರಿಗಳಿಗೂ ಕೂಡ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿದೆ. ಯಾವುದೇ ವ್ಯಕ್ತಿಯ ಸರ್ಕಾರದ ಅಥವಾ ಪಕ್ಷಗಳ ಜಾಹೀರಾತು ಫಲಕಗಳನ್ನು ತೆರವುಗೊಳಿಸಲು ಸೂಚಿಸಲಾಗಿದೆ ಹಾಗೂ ಸರ್ಕಾರದ ಜಾಹೀರಾತು ಫಲಕಗಳ ತೆರವಿಗೂ ಸೂಚನೆ ನೀಡಲಾಗಿದೆ. ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ಕಂಡುಬಂದರೆ ಸಿ ವಿಜಿಲ್ ಆಪ್ ಮೂಲಕ ದೂರು ನೀಡಬಹುದು. ಫೋಟೋ ತೆಗೆದು ಕಳುಹಿಸಿದರೆ ಫ್ಲೈಯಿಂಗ್ ಸ್ಕ್ವಾಡ್ ಮೂಲಕ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುವುದು.
ಅಹಿತಕರ ಘಟನೆಗಳ ನಡೆಸುವವರ ವಿರುದ್ಧ ಕಠಿಣ ಕ್ರಮದ ಎಚ್ಚರಿಕೆ. ಯಾವುದೇ ಪಕ್ಷವಾಗಲಿ ವ್ಯಕ್ತಿಯಾಗಲಿ ಅಹಿತಕರ ಘಟನೆಗೆ ಕಾರಣವಾದರೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು. ಈ ಬಾರಿ ಒಟ್ಟು ಒಂದು ಲಕ್ಷದ ಐವತ್ನಾಲ್ಕು ಸಾವಿರದ ಮೂರ್ನೂರ ಮೂರು ಮತದಾರರು ಕಳೆದ ಬಾರಿಗಿಂತ ಹೆಚ್ಚಾಗಿದ್ದಾರೆ ಎಂದು ಜಿಲ್ಲಾಧಿಕಾರಿಗಳು ಮಾಹಿತಿ ನೀಡಿದರು.
ಬಂದಿದೆ. ನಮ್ಮ ವಿಜಯಪುರ ಸಂಬಂಧಪಟ್ಟಂತೆ ವಿಜಯಪುರ ತಮಗೆಲ್ಲ ಗೊತ್ತಿದ್ದಂಗೆ ಪರಿಶಿಷ್ಟ ಜಾತಿಗೆ ಪಾರ್ಲಿಮೆಂಟರಿ ಲೋಕಸಭಾ ರಿಸರ್ವ್ ಆಗಿರುವಂತದ್ದು. ಈ ಕರ್ನಾಟಕವನ್ನ ಇಡೀ ಕರ್ನಾಟಕವನ್ನ ಎರಡು ಭಾಗವಾಗಿ ವಿಂಗಡಿಸಿ ಅದರಲ್ಲಿ ನಮ್ದು ಎರಡನೇ ಭಾಗದಲ್ಲಿ ಬರ್ತದೆ. ಫೇಸ್ ಒನ್ ನಲ್ಲಿ ಹದಿನಾಲ್ಕು ಕಾನ್ಸ್ಟಿಟ್ಯೂಯೆನ್ಸಿ, ಫೇಸ್ ಟೂ ದಲ್ಲಿ ಹದಿನಾಲ್ಕು ಕಾನ್ಸ್ಟಿಟ್ಯೂಯೆನ್ಸಿ, ಫೇಸ್ ಟೂ ದಲ್ಲಿ ನಮ್ದು ಬರುವಂತದ್ದು. ಫೇಸ್ ಟೂ ನೋಟಿಫಿಕೇಶನ್ ಆಗೋದು, ಫೇಸ್ ಟೂ ಅಂದ್ರೆ actually phase three of the whole country, but in the state ನಾವು ಕನ್ಸಿಡರ್ ಮಾಡಿದ್ರೆ ಫೇಸ್ ಟೂ ದಲ್ಲಿ ಬರ್ತದೆ ನಮ್ದು. ಫೇಸ್ ಒನ್ ಫೇಸ್ ಟೂ ನಾವು ನೋಟಿಫಿಕೇಶನ್ ಮಾಡಬೇಕಾಗಿದ್ದು ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಹತ್ತೊಂಬತ್ತು. ಆಮೇಲೆ last date of filing nomination, ನಾಮಪತ್ರ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಏಪ್ರಿಲ್ ನಾಲ್ಕನೇ ತಾರೀಕು ಎರಡ್ ಸಾವಿರದ ಹತ್ತೊಂಬತ್ತು. ಸ್ಕ್ರೂಟಿನಿ ಆಫ್ the nomination ಐದನೇ ತಾರೀಕು. ಆಮೇಲೆ last date for withdrawal of candidature ಬಂದು ಎಂಟನೇ ತಾರೀಕು. ಆಮೇಲೆ ಡೇಟ್ ಆಫ್ ಪೋಲ್ ವಿಜಾಪುರದಲ್ಲಿ ಇಪ್ಪತ್ಮೂರು ನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತು. ಕೌಂಟಿಂಗ್ ಆಫ್ ವೋಟ್ಸ್ ಇಪ್ಪತ್ಮೂರು ಐದು ಎರಡ್ ಸಾವಿರದ ಹತ್ತೊಂಬತ್ತು. ಇದು ಕೌಂಟಿಂಗ್ ಆಫ್ ವೋಟ್ಸ್ ಅಂತೂ ತಮಗೆಲ್ಲ ತಿಳಿದಂತೆ ಥ್ರೂಔಟ್ ಇಂಡಿಯಾ ಇದಿರ್ತದೆ. ಆಮೇಲೆ ಕಂಪ್ಲೀಟ್ ಇಲೆಕ್ಷನ್ ಪ್ರೊಸೆಸ್ ಓವರ್ ಆಗೋದು ಅಂದ್ರೆ ಎಲ್ಲ ಎಲ್ಲ ಆಕ್ಟಿವಿಟೀಸ್ ಮುಗಿಯೋದು ನಮ್ದು ಇಪ್ಪತ್ತೇಳು ಐದು ಎರಡ್ ಸಾವಿರದ ಹತ್ತೊಂಬತ್ತು. ಇದರಲ್ಲಿ ತಮಗೆ ಬಹಳಷ್ಟು ವಿಷಯಗಳ ತಿಳಿದಿದ್ದೇನೆ ಇದ್ರೂ ಸಹಿತ ತಮ್ಮ ಜೊತೆ ಕೆಲವನ್ನ ಹಂಚಿಕೊಳ್ಬೇಕಾಗ್ತದೆ, ಕೆಲವು ಅಪ್ಡೇಟ್ ಮಾಡಬೇಕಾಗ್ತದೆ, ಕೆಲವನ್ನ ನಾನು ಚುನಾವಣಾ ಆಯೋಗ ಇತ್ತೀಚೆಗೆ ಏನೇನು ಹೊಸದಾಗಿ ಹೇಳಿದೆ ಅದನ್ನ ನಾನು ಓರಲ್ಲಿ ತಮಗೆ ಹೇಳ್ತೀನಿ. ಈಗ ನಾವು ಮತಗಟ್ಟೆಗಳು ಮತ್ತು ಮತದಾರರ ವಿವರ ಹೇಳಬೇಕಂದ್ರೆ ಒಟ್ಟು ನಮ್ಮ ಲೋಕಸಭಾ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ತಮಗೆಲ್ಲ ತಿಳಿದಂತೆ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಬರ್ತದೆ. ಆ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಾನು ಆಲ್ರೆಡಿ ತಮಗೆ ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀನಿ ಯಾವ್ಯಾವ ಮತಗಟ್ಟೆಗಳು ಎಷ್ಟೆಷ್ಟು ಪೋಲಿಂಗ್ ಸ್ಟೇಷನ್ ಇದಾವೆ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಲೋಕಸಭೆಯಲ್ಲಿ ಎರಡು ಸಾವಿರದ ಒಂದು ನೂರ ಒಂದು ಮತಗಟ್ಟೆಗಳು ಇದಾವೆ. ಅದರಲ್ಲಿ ಟೋಟಲ್ ವೋಟ್ ಏನ್ ನಾವು ಪಬ್ಲಿಷ್ ಮಾಡಿದೀವಿ ಹದಿನಾರು ಒಂದು ಎರಡ್ ಸಾವಿರದ ಹತ್ತೊಂಬತ್ತರಂದು ಫೈನಲ್ ರೋಲ್ ಪಬ್ಲಿಕೇಶನ್ ಮಾಡಿದೀವಿ. ಅದರ ಪ್ರಕಾರ ಹದಿನೇಳು ಲಕ್ಷ ಎಪ್ಪತ್ತೈದು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಹದಿನೇಳು ಲಕ್ಷ ಎಪ್ಪತ್ತೈದು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ವೋಟರ್ಸ್ ಇದ್ದಾರೆ. ಮೇಲ್ ವೋಟರ್ಸ್ ಬಂದು ಒಂಬತ್ತು ಲಕ್ಷ ಹನ್ನೊಂದು ಸಾವಿರದ ಆರುನೂರ ಅರವತ್ತೇಳು, ಫಿಮೇಲ್ ವೋಟರ್ಸ್ ಬಂದು ಮಹಿಳಾ ಮತದಾರರು ಬಂದು ಎಂಟು ಲಕ್ಷ ಅರವತ್ಮೂರು ಸಾವಿರದ ಒಂಬತ್ನೂರ ಮೂವತ್ತು, ಅದರ್ಸ್ ಇತರೆ ಬಂದು ಎರಡ್ನೂರ ನಲವತ್ತೆರಡು ಇದ್ದಾರೆ.
ಈಗ ತಮಗೆಲ್ಲ ಗೊತ್ತಿದೆ, ಚುನಾವಣಾ ಆಯೋಗ ಬಹಳಷ್ಟು ಮಹತ್ವ ಕೊಡ್ತಾ ಇರುವಂತದ್ದು ಅಂಗವಿಕಲತೆ ಸಂಬಂಧಪಟ್ಟಂಗೆ ಅಂಗವಿಕಲ ವೋಟರ್ಗೆ ನಾವು ನಾವು ಫೆಸಿಲಿಟಿ ಮಾಡುವಂತದ್ದು, ಪ್ಲಸ್ ಅವ್ರನ್ನ ಐಡೆಂಟಿಫೈ ಮಾಡಿ ಅವರಿಗೆ ವಿವಿಧ ವ್ಯವಸ್ಥೆಗಳನ್ನ ಮಾಡುವಂತದ್ದು. ನಮ್ಮ ಜಿಲ್ಲೆಯಲ್ಲಿ ನಾವು ಹದಿನಾರು ಸಾವಿರದ ತೊಂಬತ್ತೇಳನ್ನ ವೋಟರ್ಸ್ ಅನ್ನ ನಾವು ಗುರುತು ಮಾಡಿದೀವಿ, ಇವರು ಅಂಗವಿಕಲ ಮತದಾರರಂತ ಹೇಳಿ. ಅವರಿಗೆ ನಾವು ಪ್ರತಿ ಸಲದಂತೆ ನಾವು ಈ ಸಲಾನೂ ಸಹಿತ ಅವರಿಗೆ ಎಲ್ಲ ವ್ಯವಸ್ಥೆಯನ್ನ ಮಾಡ್ತೀವಿ. ಅಂದ್ರೆ ರ್ಯಾಂಪ್ ವ್ಯವಸ್ಥೆ ಆಗ್ಬೋದು, ಅಥವಾ ಬೇರೆ ಬೇರೆ ಅಂಗವೈಕಲ್ಯ ಇರ್ತ ಇರ್ತದೆ, ಅವರಿಗೆ ಏನ್ ರಿಕ್ವೈರ್ಮೆಂಟ್ ಇದೆ ಆ ರಿಕ್ವೈರ್ಡ್ ಬೇಸ್ ನಾವು ಅವರಿಗೆ ಫೆಸಿಲಿಟಿಯನ್ನ ಕಲ್ಪಿಸಕ್ಕೆ ಎಲ್ಲ ವ್ಯವಸ್ಥೆ ಮಾಡಿ ಲೈನ್ ಇದೆ. ಟ್ವೆಂಟಿ ಫೋರ್ ಅವರ್ಸ್ಗೆ ಇಂಥ ಇವು ಯಾವ ನಡಿಬಾರ್ದು. ಇನ್ ಮುಂದೆ ನಡೆದ್ರೆ that is a violation of model code of conduct. ಇದು ಒಂದು. ಆಮೇಲೆ ಆಗಿ ಒಂದು ರೆಡಿ ಮಾಡ್ಕೊಂಡಿದೀವಿ, ಅದರ ಬಗ್ಗೆ ಸಿಇಒ ಹೇಳ್ತಾರೆ. ಪ್ಲಸ್ ನಾವು ಅಪ್ಡೇಟ್ ಎಕ್ಸಾಕ್ಟ್ಲಿ ಅದ್ರದ್ದು ರಿಕ್ವೈರ್ಮೆಂಟ್ ಬಗ್ಗೆ ನಾವು ಹೇಳ್ತೀವಿ.
ನೋಡಿ, ಈಗ ಈಗ ಇರೋದು ಈಗ ಒಂದು ನಿಮಿಷ ಇದರ ಬಗ್ಗೆ ಹೇಳ್ತೀನಿ ನಿಮಗೆ.
ಒಂದ್ ನಿಮಿಷ,
ಈಗ ನಮ್ಮ two thousand one hundred and one.
ಅದು ಇದ್ರ ಬಗ್ಗೆ Election commission ಪ್ರಕಾರ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಬೇಕು, ಪರ್ಮಿಷನ್ ತಗೋಬೇಕು, ಇಮಿಡಿಯೇಟ್ ಆಗಿ ನಾವು ಕೊಡುವಂತ ಕ್ರಮ ಕೈಗೊಳ್ತೀವಿ. ಅಥವಾ ಯಾರಾದ್ರೂ the respective returning officer, ಅದು ಸುವಿಧಾ ಅಂತ. ಈಗ ಮಾದರಿ ನೀತಿ ಸಂಹಿತೆಗೆ ಸಂಬಂಧಪಟ್ಟಂಗೆ ತಮಗೆಲ್ಲ ಗೊತ್ತಿದೆ, ಇದು ಬರ್ತದೆ. ಬಟ್ ಅದರಲ್ಲಿ ತಮಗೆಲ್ಲ ನಾನು ಕೆಲವೊಂದನ್ನೇ ಹೇಳ್ಬೇಕಂದ್ರೆ ಕೆಲ ಎಲ್ಲದಕ್ಕೂ ಟೈಮ್ ಲೈನ್ ಇದೆ. ಅಂದ್ರೆ ಜಾರಿ ಬಂದ ತಕ್ಷಣ ಅವನು ಹೋಗ್ತಿರ್ತಾರೆ, ವೆಹಿಕಲ್ ಅಲ್ಲೆಲ್ಲ ಇರ್ತದೆ, ಅಲ್ಲಿ ತಲುಪಿಸಿ ಇಳಿಸುವಂತದ್ದು. ಅಂದ್ರೆ ಆಲ್ರೆಡಿ ನಿನ್ನೆ ಐದು ಗಂಟೆಗೆ ಯಾರಾದ್ರೂ ಒಂದು ವೆಹಿಕಲ್ ಅಲ್ಲಿ ಇರ್ತಾರೆ, ಇವರು ಅನೌನ್ಸ್ ಮಾಡ್ತಿರ್ತಾರೆ, ಆವಾಗ ಅವನಿಗೆ ಅಲ್ಲೇ ಇಳಿಸ್ಬೇಕು.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಕಾಶ್ ನಿಕ್ಕಂ ಮಾತನಾಡುತ್ತಾ, ಜಿಲ್ಲೆಯಲ್ಲಿ ಹನ್ನೆರಡು ನೂರು ರೌಡಿ ಶೀಟರ್ಗಳಿದ್ದು ಅವರಿಂದ ಮುಚ್ಚಳಿಕೆ ಬರೆಸಿಕೊಳ್ಳಲಾಗುವುದು. ಒಟ್ಟು ಜಿಲ್ಲೆಯಲ್ಲಿ ಇಪ್ಪತ್ತೊಂದು ಕಡೆಗಳಿವೆ. ಚೆಕ್ಪೋಸ್ಟ್ಗಳನ್ನು ತೆರೆಯಲಾಗಿದೆ. ನಾಲ್ಕುನೂರ ಐದಕ್ಕೂ ಹೆಚ್ಚು ಮತಗಟ್ಟೆಗಳು ಸೂಕ್ಷ್ಮ ಮತಗಟ್ಟೆಗಳಾಗಿರಲಿವೆ. ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ವ್ಯಕ್ತಿಗಳು ಶಸ್ತ್ರಾಸ್ತ್ರಗಳನ್ನು ಪೊಲೀಸ್ ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಒಪ್ಪಿಸುವಂತೆ ಸೂಚಿಸಲಾಗಿದೆ ಎಂದು ಎಸ್ಪಿ ಪ್ರಕಾಶ್ ನಿಕ್ಕಂ ತಿಳಿಸಿದರು.
ಆಮೇಲೆ ಸೆಕೆಂಡ್ ಥಿಂಗ್ ಆರ್ಮ್ಸ್ ಡಿಪೋಸಿಷನ್. ಇವತ್ತಿಂದ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಲೈಸೆನ್ಸ್ ಆರ್ಮ್ ಇದ್ದಾರೆ ಅದು ಡಿಪೋಸಿಷನ್ ಇವತ್ತಿಂದ ಶುರು ಆಗುತ್ತೆ. So within next seven days will deposit all the licence arm in Vijayapura district. ನಮ್ಮ ಅಸೆಂಬ್ಲಿ ಎಲೆಕ್ಷನ್ಗೆ around twenty one companies of C P M F, Central Paramilitary Force, were deployed in Vijayapura district. ಈಗ ಇನ್ನೂ C P M F schedule ಬಂದಿಲ್ಲ, but I think by next week at least one company of C P M F will be in Vijayapura, so that ಅದು ರೂಟ್ ಮಾರ್ಚ್ಗೆ, ಏರಿಯಾ ಡಾಮಿನೇಷನ್ಗೆ will use that C P M F, Central Paramilitary Forces. It might be B S F, I T B P or C R P F.
Fourth thing is a static surveillance teams, mean check post. ಈ static surveillance teams within next three days we are already D C has given a contract of the tent erection. So twenty one check post twenty one check post will be started in Vijayapura district in next three to four days. Fifth, regarding single window system. ಈಗ ಏನಾಗುತ್ತೆ, ಯಾವುದು ಪೊಲಿಟಿಕಲ್ ಪಾರ್ಟಿದು ಫಂಕ್ಷನ್ ಇದ್ರೆ, ಯಾವುದು ವಿ ಐ ಪಿ ಬರ್ತಾ ಇದ್ರೆ, there lot of clearances will be there, lot of permissions will be there. So D C or revenue side ಇಂದ ಪರ್ಮಿಷನ್, ನಮ್ಮ ಪೊಲೀಸ್ದು ಪರ್ಮಿಷನ್ ಒಂದೇ ಪ್ಲೇಸ್ ಅಲ್ಲಿ ಡಿ ಸಿ ಆಫೀಸಲ್ಲಿ ಅದು ಕೊಡಕ್ಕೆ ಸಿಂಗಲ್ ವಿಂಡೋ ಸಿಸ್ಟಮ್ ಕೂಡ ಈಗ within next three four days will start it. ಅದಕ್ಕೆ ಒಂದು ಸುವಿಧಾ ಆಪ್ ಕೂಡ ಇದೆ. ಯಾರು ಆಪ್ ಯೂಸ್ ಮಾಡಲ್ಲ, ಅದು ಅವರಿಗೆ single window system we are going to start. ಆಮೇಲೆ ನಮ್ಮ ಜಿಲ್ಲೆಯಲ್ಲಿ around one thousand two hundred rowdy sheeters are there. ಈ ರೌಡಿ ಶೀಟರ್ಸ್ ಕೂಡ next one thousand two hundred rowdy sheeters are there. ಅವರದು ಆಲ್ರೆಡಿ ಸೆಕ್ಯೂರಿಟಿ ಕೇಸಸ್, ನಮ್ದು C R P C section ಅಲ್ಲಿ hundred and seven, hundred and eight, hundred and nine, hundred and ten section ಅಲ್ಲಿ ಕೆಲವು ಕೇಸಸ್ ಇರ್ತಾರೆ. ಅದು already we called as a P R, preventive action report. ಅದು ಕೂಡ ಈಗ ಆಲ್ರೆಡಿ ಪ್ರೊಸೆಸ್ ಶುರುವಾಗಿದೆ. ನೆಕ್ಸ್ಟ್ ಸೆವೆನ್ ಡೇಸ್ ಅಲ್ಲಿ ಎಲ್ಲ ಕೇಸಸ್ ಆಗಿ ತಹಸೀಲ್ದಾರ್ ಕಡೆಯಿಂದ ಬೌಂಡ್ ಬೌಂಡ್ ಓವರ್ ಕೂಡ ಆಗುತ್ತೆ. ಬೌಂಡ್ ಓವರ್ ಮೀನ್ಸ್ ಅವರು ನಾವು ಏನು ಧಾಂಧಲಿ ಮಾಡಲ್ಲ, ನಾವು ಚೆನ್ನಾಗಿ ಇರ್ತೀನಿ, that bond they have to give to tahsildar. ಅದು ಕೂಡ ಈಗ ಶುರುವಾಗಿದೆ.
ವಿಜಯಪುರ ಜಿಲ್ಲೆಯಲ್ಲಿ ಅಕ್ರಮವಾಗಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಸಂಗ್ರಹಿಸಿದಿಟ್ಟ ದಾಸ್ತಾನುಗಳ ಮೇಲೆ ದಾಳಿ ಮುಂದುವರೆದಿದೆ. ತಾಳಿಕೋಟೆ ಪಟ್ಟಣದ ಎಪಿಎಂಸಿಯಲ್ಲಿನ ಗೋದಾಮಿನಲ್ಲಿನ ಸಂಗ್ರಹಿಸಿಟ್ಟಿದ್ದ ಹಾಗೂ ಸಾಗಾಟ ಮಾಡುತ್ತಿದ್ದ ಒಂದು ಲಾರಿ, ಒಂದು ಟಾಟಾ ಏಸ್ ವಾಹನ, ಏಳು ಲಕ್ಷದ ತೊಂಬತ್ತೊಂದು ಸಾವಿರ ಮೌಲ್ಯದ ಎರಡ್ನೂರ ತೊಂಬತ್ಮೂರು ಕ್ವಿಂಟಲ್ ಅಕ್ಕಿ ವಶಕ್ಕೆ ಪಡೆದಿದ್ದಾರೆ. ಅಕ್ರಮ ಪಡಿತರ ಸಂಗ್ರಹದ ಗೋದಾಮಿನ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿ ಅಪಾರ ಪ್ರಮಾಣದ ಅಕ್ಕಿ ವಶಕ್ಕೆ ಪಡೆದಿದ್ದಾರೆ. ವಿಜಯಪುರ ಜಿಲ್ಲೆಯ ಅಕ್ರಮವಾಗಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಸಂಗ್ರಹಿಸಿದಿಟ್ಟ ದಾಸ್ತಾನುಗಳ ಮೇಲೆ ದಾಳಿ ಮುಂದುವರೆದಿದೆ. ತಾಳಿಕೋಟೆ ಪಟ್ಟಣದ ಎಪಿಎಂಸಿಯಲ್ಲಿನ ಗೋದಾಮಿನಲ್ಲಿ ಸಂಗ್ರಹಿಸಿದಿಟ್ಟ ಹಾಗೂ ಸಾಗಾಟ ಮಾಡುತ್ತಿದ್ದ ಒಂದು ಲಾರಿ, ಒಂದು ಟಾಟಾ ಟೆಸ್ಟ್ ವಾಹನ, ಏಳು ಲಕ್ಷದ ತೊಂಬತ್ತೊಂದು ಸಾವಿರ ಮೌಲ್ಯದ ಎರಡ್ನೂರ ತೊಂಬತ್ಮೂರು ಕ್ವಿಂಟಾಲ್ ಅಕ್ಕಿ ವಶಕ್ಕೆ ಪಡೆದಿದ್ದಾರೆ. M H eighteen B G five six one four ನಂಬರಿನ lorry, K A twenty eight B eight five zero three ನಂಬರಿನ ಟಾಟಾ ಎಸ್ಎಲ್ ವಾಹನಕ್ಕೆ ವಶಕ್ಕೆ ಪಡೆದಿದ್ದು, ಲಾರಿ ಚಾಲಕ ಪರಾರಿಯಾಗಿದ್ದಾನೆ. ಟಾಟಾ ಎಸ್ಎಲ್ ಚಾಲಕ ಶಿವಾನಂದ ನಾಯಕನನ್ನು ಬಂಧಿಸಲಾಗಿದೆ. ಆಹಾರ ನಿರೀಕ್ಷಕ ಅಂಬರೀಶ್ ತಾಂಡೂರ್ ನೇತೃತ್ವದಲ್ಲಿ ದಾಳಿ ಮಾಡಲಾಗಿದ್ದು, ಗೋದಾಮಿನ ಮಾಲೀಕ ಗೊಲ್ಲಾಳಪ್ಪ ಹಿರೇಗೌಡರ್ ಹಾಗೂ ವಾಹನಗಳ ಮಾಲೀಕರು, ಚಾಲಕರ ಮೇಲೆ ತಾಳಿಕೋಟೆ ಪೊಲೀಸರು ಠಾಣೆಯಲ್ಲಿ ದೂರು ನೀಡಲಾಗಿದೆ. ಈಗ ದೇಶದಲ್ಲಿ ಎಲ್ಲ ಕಡೆಗಳಲ್ಲಿ ಸರ್ಜಿಕಲ್ ಸ್ಟ್ರೈಕ್ ವಿಚಾರ, ಇನ್ನೊಂದು ಕಡೆ ಲೋಕಸಭಾ ಚುನಾವಣೆಯ ವಿಷಯಗಳ ಬಗ್ಗೆ ಚರ್ಚೆಗಳು ಜೋರಾಗಿವೆ. ಸೈನಿಕರಿಗೆ ದೇಶದೆಲ್ಲೆಡೆ ಭಾರಿ ಬೆಂಬಲ ವ್ಯಕ್ತವಾಗುತ್ತಿದೆ. ಆದರೆ ವಿಜಯಪುರದಲ್ಲಿ ಒಬ್ಬ ಸೈನಿಕ ನಾಪತ್ತೆಯಾಗಿ ವರ್ಷಗಳೇ ಕಳೆದರೂ ಇನ್ನೂ ಸಿಕ್ಕಿಲ್ಲ. ಆ ಸೈನಿಕನ ಕುಟುಂಬ ಪೊಲೀಸ್ ಠಾಣೆ ಮತ್ತು ಡಿಸಿ ಕಚೇರಿಗೆ ಹುಡುಕಿಕೊಡಿ ಎಂದು ಅಲೆದು ಸಾಕಾಗಿ ಹೋಗಿದೆ. ಇತ್ತ ಮನೆಗೆ ಮಗ ಬರದ ಹಿನ್ನೆಲೆ ಸೈನಿಕನ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದೆ. ಸೈನಿಕನ ನಾಪತ್ತೆ ಡೀಟೇಲ್ಸ್ ಈ ಸ್ಟೋರಿ ನೋಡಿ ಎಲ್ಲಿದೆ.
ಈ ಫೋಟೋದಲ್ಲಿರುವ ಇವರು ನಲವತ್ತು ವರ್ಷ ವಯಸ್ಸಿನ ಅಶೋಕ್ ಅಗಸ್ವಾಲ್, ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಗಿ ಗ್ರಾಮದ ನಿವಾಸಿ. ಅಶೋಕ್ ಅಗಸ್ಬಾಳ್ ಅವರು ಎರಡು ಸಾವಿರನೇ ಇಸ್ವಿಯಲ್ಲಿ ಬಿಎಸ್ಎಫ್ ಸೇರಿ ಬರೋಬ್ಬರಿ ಹದಿನೇಳು ವರ್ಷಗಳ ಕಾಲ ಗಡಿಯಲ್ಲಿ ಸೇವೆ ಸಲ್ಲಿಸಿದ ಯೋಧನಾಗಿದ್ದಾನೆ. ದೇಶ ಸೇವೆಗೆಂದು ಸೇನೆ ಸೇರಿ ಗಡಿ ಕಾಯುತ್ತಿದ್ದ ಯೋಧ ರಜೆ ಮೇಲೆ ವಿಜಯಪುರಕ್ಕೆ ಬಂದಿದ್ದ ವೇಳೆ ಎರಡ್ ಸಾವಿರದ ಹದಿನಾರು ಜುಲೈ ಏಳರಂದು ಕಾಣೆಯಾಗಿದ್ದಾನೆ. ಅಂದು ಬೆಳಗ್ಗೆ ವಿಜಯಪುರದಿಂದ ಸುಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿ ಬರುವುದಾಗಿ ಮನೆಯಲ್ಲಿ ತಿಳಿಸಿ ಹೋದ ಯೋಧ ಅಶೋಕ್ ಎರಡು ವರ್ಷ ಒಂಬತ್ತು ತಿಂಗಳು ಕಳೆದರೂ ಇದುವರೆಗೂ ವಾಪಸ್ಸು ಬಂದಿಲ್ಲ. ಯೋಧನ ಸಂಪರ್ಕ ಸಿಗದಿದ್ದಾಗ ಮನೆಯವರೆಲ್ಲರೂ ಸೇರಿ ಧರ್ಮಸ್ಥಳಕ್ಕೆ ಹೋಗಿ ವಿಚಾರಿಸಿದ್ದರು. ಅಲ್ಲಿಯೂ ಸುಳಿವು ಸಿಗದ ಕಾರಣ ಅದೇ ಜುಲೈ ಇಪ್ಪತ್ಮೂರರಂದು ಬಸವನ ಬಾಗೇವಾಡಿ ಠಾಣೆಯಲ್ಲಿ ಅಶೋಕ್ ಕಾಣೆಯಾದ ದೂರು ದಾಖಲಿಸಿದ್ದಾರೆ. ಆದರೆ ಇದುವರೆಗೂ ಯೋಧ ಎಲ್ಲಿದ್ದಾನೆ, ಹೇಗಿದ್ದಾನೆ ಎಂಬುದರ ಕುರಿತು ಸುಳಿವು ಮಾತ್ರ ಸಿಕ್ಕಿಲ್ಲ. ಇದರಿಂದಾಗಿ ಪತ್ನಿ, ಮಕ್ಕಳು, ತಾಯಿ, ಸಂಬಂಧಿಕರು ನಿತ್ಯ ಕಣ್ಣೀರಿಡುವಂತಾಗಿದೆ.
ಎರಡು ಸಾವಿರದ ಹದಿನಾರು ಇಪ್ಪತ್ತ ನಾಲ್ಕು ಜುಲೈ ಜೂನ್ ತಿಂಗಳಾಗ ನಮ್ಮ ಹಸ್ಬೆಂಡ್ ಇಲ್ಲಿ ರಜಕ್ಕೆ ಬಂದಿದ್ರು. ಒಂದು ತಿಂಗಳ ರಜೆ ಮ್ಯಾಗ ಇಲ್ಲಿ ಬಿಜಾಪುರಕ್ಕೆ ಬಂದಾಗ ನಾವು husband B S F one ninety four ಬಟಾಲಿಯನಲ್ಲಿ constable ಆಗಿ ಡ್ಯೂಟಿ ಮಾಡ್ತಿದ್ರು. ರಾಜಸ್ಥಾನದಿಂದ ಕಾಶ್ಮೀರಕ್ಕೆ ವರ್ಗಾವಣೆ ಆಯ್ತು ರೀ. ಅದ್ರ ನಂತರ ನಮ್ಮ ಮನೆಯವರು ನಾವೆಲ್ಲ ಅವ್ರ ಜೊತೆಗೆ ಇದ್ವಿ
ಹ್ಞೂ
ನಾವೆಲ್ಲ ಅವ್ರ ಜೊತೆಗೆ ಇದ್ವಿ.
ಹ್ಞೂ
ಅದ ನಂತರ ಅವರು ಅಡ್ಮಿಷನ್ಗೋಸ್ಕರ ನಾವು ಬಿಜಾಪುರಕ್ಕೆ ಬಂದ್ವಿ. ನಮ್ಗೆ ಇಲ್ಲೇ ಬಿಟ್ಟು ಹೋಗಬೇಕು ಅಂತೇಳಿ ಅವರು ಕರ್ಕೊಂಬಂದರು. ಹಿಂಗಾಗಿ ಇಲ್ಲಿ ನಾನು ನಮ್ಮ ದೊಡ್ಡಪ್ಪನ ಮನೆಯೊಳಗಿದ್ದು ಎರಡು ದಿನ ಧರ್ಮಸ್ಥಳಕ್ಕೆ ಹೋಗಿ ಬರ್ತೀನಿ, ನೀನು ಎರಡು ದಿನ ಇಲ್ಲೇ ಬಿಜಾಪುರ್ನಾಗ ಇರಂತೇಳಿ ಎರಡು ದಿನ ಧರ್ಮಸ್ಥಳಕ್ಕೆ ಹೋಗಿದ್ದೆ ಅಷ್ಟೇ ರೀ ಸರ್. ಜುಲೈ ಏಳನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಧರ್ಮಸ್ಥಳಕ್ಕೆ ಹೋದರು. ಅದ ನಂತರ ನಾವು ವಾಪಸ್ ಬರಲಿಲ್ಲ. ಅದ ನಂತರ ನಾನು ಇಪ್ಪತ್ತ್ಮೂರನೇ ತಾರೀಕಿಗೆ ಜುಲೈ ಇಪ್ಪತ್ತ್ಮೂರಕ್ಕೆ ನಾನು ಬಸವನ ಬಾಗೇವಾಡಿ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಮಾಡಿದೆ. ಇನ್ನು ತನಕ ಅವರು ಹುಡುಕ್ತಿಲ್ಲ ಸರ್. ಇದಾಗಿ ಎರಡು ವರ್ಷದ ಎಂಟು ತಿಂಗಳು ಅದು ಸರ್.
ಒಟ್ಟು ಇನ್ನೂ ಯಾರೂ ಹುಡುಕಿಲ್ಲ ರೀ?
ಇಲ್ಲ ಸರ್, ಅಲ್ರ ಇಲ್ಲ ಸರ್, ಯಾವುದೂ ರೆಸ್ಪಾನ್ಸ್ ಇಲ್ಲ ಸರ್ ಎಲ್ಲಿಂದ.
ಯಾರೂ ರೆಸ್ಪಾನ್ಸ್ ಮಾಡಿ ಹ್ಞೂ ಫೋನು ಇರಲಿಲ್ಲ ರೀ ಅವ್ರ ಬಳಿ?
ಇಲ್ಲ ಸರ್, ಅವರು ಹೋಗೋಕ್ಕಿಂತ ಮುಂಚೆ ಅದು ಫೋನ್ ಟ್ರೈನಲ್ಲಿ ಮಿಸ್ ಆಗಿತ್ತು.
ಹ್ಞೂ
ಅವ್ರ ಹತ್ರ ಹೋಗುವಾಗ ಫೋನು ಇಲ್ಲ
ಹ್ಞೂ ಹ್ಞೂ ಎಷ್ಟು ವರ್ಷ ಸೇವೆ ಸಲ್ಲಿಸ್ಯಾರ?
ಸರ್. ಹದಿನೇಳು ವರ್ಷ ಆಗೈತ್ರಿ ಸರ್ ಅವರು ಸರ್ವಿಸಲ್ಲಿ.
ಯಾವ Battalion?
One ninety four battalion sir, B S F.
B S.
ಹಾಂ ಸರ್.
ಎಲ್ಲಿ ಕೆಲಸ ಮಾಡಿದ್ರು?
ಸರ್ ಅವರು ಮುಂಚೆ ಕಾಶ್ಮೀರಲ್ಲಿ ಒಂದು ಮೂರು ವರ್ಷ ಮಾಡಿದ್ರು. ಫಸ್ಟ್ ಸ್ಟಾರ್ಟಿಂಗ್ ಜಾಯ್ನ್ ಆಗಿದ್ದು ಮೂರು ವರ್ಷ ಕಾಶ್ಮೀರಲ್ಲಿ ಮುಗಿಸಿದ್ರು. ಆನಂತರ ತ್ರಿಪುರಾ, ಗೌಹಾಟಿ, ಅಸ್ಸಾಂ ಅಲ್ಲಿ ಒಂದು ಎರಡೂವರೆ ವರ್ಷ ಮಾಡಿದ್ರು. ಅದ ನಂತರ ನಾಲ್ಕೂವರೆ ವರ್ಷ ವೆಸ್ಟ್ ಬೆಂಗಾಲ್ದಲ್ಲಿ ಒಂದು ನಾಲ್ಕೂವರೆ ವರ್ಷ ಆಯಿತು. ಅದ್ರ ನಂತರ ಇವರು ರಾಜಸ್ಥಾನಲ್ಲಿ ಜೈಸಲ್ಮೀರ್ ಅಂತ ಒಂದು ತಾಲೂ ಜಿಲ್ಲಾ ಇದೆ, ಅಲ್ಲಿ ಒಂದು ಮೂರು ವರ್ಷ ಮೂರುವರೆ ವರ್ಷ ಆಯ್ತು. ಅದ್ರ ನಂತರ ಕಾಶ್ಮೀರಕ್ಕೆ ಬಾರಾಮುಲ್ಲಾ ಮೊಹರಕ್ಕೆ ಟ್ರಾನ್ಸ್ಫರ್ ಆಗಿತ್ತು. ಬಟ್ ನೆಕ್ಸ್ಟ್ ಅವರು ಜುಲೈ ಇಪ್ಪತ್ನಾಲ್ಕನೇ ತಾರೀಕಿಗೆ ಅಲ್ಲಿ ಜಾಯ್ನ್ ಆಗಬೇಕಾಗಿತ್ತು.
ಇಲ್ಲಿ ಬಂದು ರಜೆ ಬಂದು
ಹಾಂ, ಇಲ್ಲಿ ನಾವು ಜೂನ್ ಇಪ್ಪತ್ನಾಲ್ಕಕ್ಕೆ ಇಲ್ಲಿಗೆ ನಾವು ಬಿಜಾಪುರಕ್ಕೆ ಬಂದ್ವಿ. ಜುಲೈ ಇಪ್ಪತ್ನಾಲ್ಕನೇ ತಾರೀಕಿಗೆ ಅವರು ಕಾಶ್ಮೀರ್ ಬಾರಾಮುಲ್ಲಾ ಮೊಹರಾದಲ್ಲಿ ಅವ್ರದ್ದು ಜಾಯ್ನಿಂಗ್ ಇತ್ತು ಸರ್.
ಅವ್ರ ಸೈನಿಕರು ಏನು ಅವ್ರು ಹುಡುಕ್ಯಾಡೋದು ಏನು ಮಾಡ್ಯಾರ?
ಇಲ್ಲ ಸರ್, ಆ್ಯಕ್ಚುಲಿ ಅವ್ರಿಗೆ ಇಲ್ಲಿ ಕರ್ನಾಟಕ ಬಂದು ಮಿಸ್ಸಿಂಗ್ ಆಗಿತ್ತಲ್ಲ, ಇವ್ರು ನೋಡ್ಕೊಳ್ಳಿ ಅಂತೇಳಿ ಅವ್ರಿ.
ಹ್ಞೂ ಹ್ಞೂ ಡಿ ಸಿ ಏನು ಹೇಳ್ತಾರಲ್ಲ.
ಇದು ಎಲ್ಲ ಕಡೆ ಆಗಿದೆ ಸರ್. ಈಗ ನಾವು ಇದಕ್ಕಿಂತ ಮುಂಚೆ ಎಲ್ಲ ಮಾಡಿದ್ವಿ, ಎಲ್ಲಿನೂ ಏನೂ ಆಗ್ತಿಲ್ಲ ನಾವು.
ಹ್ಞೂ.
ರಾಜಸ್ಥಾನದಿಂದ ರಜಾ ತಗೊಂಬಂದೇನ್ರಿ ನಮ್ಮ ಮಗ. ಧರ್ಮಸ್ಥಳಕ್ಕೆ ಹೊಕ್ಕಿನತ್ತ ಹೋದನ್ರಿ. ಬ್ಯಾಡ ಅಂತ ಹೇಳ್ದೇವ್ ನಾವು, ಬ್ಯಾಡ ಅಂದ್ರು ಹೋಗ್ಕಿನವ ಅಂದನ್ರಿ. ಮತ್ತು ಹೋದ್ರು ಹೋಲ್ ದೇವ್ರಿಗೆ ಅದು ಬಿಟ್ಟೇವ್ರಿ. ಹೋಗಿ ಬರ್ಲೇ ಇಲ್ರಿ ಹೊಡಮಳ್ಳಿ. ಮತ್ತು ಅಲ್ಲಿಗೆ ಹೋಗಿ ಹುಡುಕಿ ಬಂದೇವ್ರಿ. ಹುಡುಕಿ ಬಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟೇವ್ರಿ. ಅವ್ರು ಪಿ ಐ ಸಾಹೇಬ್ರು ಅವರು ಸಮಾಧಾನ ಹೇಳಿ ನಿಮ್ಗೆ ಇದು ಹುಡುಕಿ ಕೊಡ್ತೇವೆ ಅಂದ್ರಿ, ಏನು ಆಗಿಲ್ಲ. ಮತ್ತು ಜಡ್ಜನ ಕಡೆ ಹೋದೇವ್ರಿ, ಅವರು ಹುಡುಕಿ ಕೊಡ್ತೇವೆ ಅಂದ್ ಏನು ಮಾಡಲಿಲ್ಲ, ಸಮಾಧಾನ ಹೇಳಿ ಕಳ್ಸಿದ್ರಿ. ಮತ್ತು ಇಲ್ಲಿ ಎಸ್ ಬಿ ಕಡೆ ಹೋದೆ, ಅವರು ಸಮಾಧಾನನೇ ಹೇಳಿ ಕಳ್ಸಿದ್ರಿ. ಡಿ ಸಿ ಕಡೆ ಹೋದ್ರೆ ಅವರು ಸಮಾಧಾನನೇ ಹೇಳಿದ್ರಿ. ನಮ್ಮ ಊರು ಪಂಚಾಯತಿಗೆ ಹೋದ್ರು ಅವರು ಅಧ್ಯಕ್ಷರು ಮೆಂಬರ್ಗಳು ಅವರು ಸಮಾಧಾನನೇ ಹೇಳಿದ್ರಿ. ಯಾರೂ ಹುಡುಕಿ ಕೊಟ್ಟಿಲ್ರಿ. ಒಂದು ಸೈನಿಕನ ಒಂದು ಇದನ್ನ ಹುಡುಕಿ ಕೊಡ್ಲಿಲ್ಲ. ದೇಶ ಸೇವಕಾಗಿ ಮಗನ ಕೊಟ್ಟು ಕೂತೀನಿ ನಾನು. ಹದಿನೇಳು ವರ್ಷ ದೇ ದೇಶಕ್ಕಾದ ಮಗ ರೀ ಸೈನಿಕ. ಯಾರು ಏನು ಮಾಡಿಲ್ಲ. ನನ್ನ ಮಗನ ಎಲ್ಲಿದ್ದಲ್ಲಿ ಹುಡುಕಿ ಕೊಡ್ರಿ ನೀವು, ಭಾಳ ಪುಣ್ಯ ಬರ್ತೈತಿಪ್ಪ.
ಏ ದೇವ್ರಿಗೆ ಹೋದಕ್ಕೆ ಫೋನ್ ಏನು ಮಾಡಿಲ್ಲ ರೀ?
ದೇವ್ರಿಗೆ ಹೋದನ್ರಿ. ಎಲ್ಲ ಎಲ್ಲ ಫೋನಪ್ಪ ನಾನು ಬಲ್ಲಿ ಇದ್ದಿದ್ದಿಲ್ರಿ, ಮೊದಲ ಕಳ್ಕೊಂಡಿದ್ದನ್ರಿ. ಇಲ್ಲೇ ಫೋನ್ ಎಲ್ಲಿ ಇದ್ದಿದ್ದಿಲ್ರಿ, ಇಲ್ಲೇ ಕಳ್ಕೊಂಡಿದ್ದ.
ಹ್ಞೂ. ಹ್ಞೂ.
ಏನು ಫೋನ್ ಇಲ್ಲ ಏನಿಲ್ಲ, ಎಲ್ಲ ಹುಡುಕಿ ಬಂದೇವ್ರಿ ಹೋಗಿ. ಎಲ್ಲಿ ಪತ್ತೆ ಆಗಿಲ್ರಿ. ಬರೋಣ ನಾವು ಕಂಪ್ಲೇಂಟ್ ಕೊಟ್ಟೇವ್ರಿ.
ಹ್ಞೂ.
ಕೊಡೋಣ ಅವ್ರು ಪಿ ಎಸ್ ಸಾಬ್ರು ನಾವೆಲ್ಲ ಇದು ಮಾಡಿ ಕಳಿಸ್ತೇವೆ, ಹುಡುಕ್ತೇವೆ ಅಂತೇಳಿ ಅವರು ಸಮಾಧಾನ ಹೇಳಿ ಕಳ್ಸಿದ್ರಿ. ಅಲ್ಲಿದ್ದ ಡಿ ಸಿ ಕಡೆ ಭೇಟಿ ಆದ್ರಿ, ಅವರು ಸಮಾಧಾನನೇ ಹೇಳಿದ್ರಿ. ಈ ಕಡೆ ಜಡ್ಜನ್ ಯಾರು ಏನೂ ಮಾಡಿಲ್ರಿ.
ಯಾರೂ ಹುಡುಕಿಲ್ಲ.
ಜಡ್ಜನ್ ಕಡೆ ಹೋದೇವ್ರು, ಅವರು ಸಮಾಧಾನನೇ ಹೇಳಿದ್ರಿ.
ಹ್ಞೂ.
ಎಲ್ಲಾರು ಇದನ್ನ ಮಾಡಿದ್ರಿ. ಈಗ ಹದಿನೇಳು ವರ್ಷ ದೇಶಕ್ಕಾದ ಸೈನಿಕರು ಯಾರು ಹುಡುಕಿ ಕೊಡೋದಾಗಿಲ್ಲ.
ಹ್ಞೂ.
ಒಂದು ದಿನ ರಾಜಕಾರಣ ನಾಯಕ ಕಳೆದ್ರೆ ಎಷ್ಟೋ ಗಬಿಗುಬಿಯಾಗಿ ಹುಡುಕಿ ಕೊಡ್ತಾರ್ರಿ ಆಗಿಂದಾಗೆ.
ಹ್ಞೂ.
ಈ ಸೈನಿಕನ ಹುಡುಕಿ ಕೊಡೋದಾಗಿಲ್ರಿ ಯಾರಿಗೆ.
ಹ್ಞೂ.
ಹಿಂಗಾಗಿ ನಿಮಗ್ ಪುಣ್ಯ ಬರ್ತೈತಿ ನೋಡ್ರಿ, ನನ್ನ ಮಗನ ಎಲ್ಲಿದ್ದಲ್ಲಿ ಹುಡುಕಿ ಕೊಡ್ರಿ ಅಪ್ಪ.
ನಿಮ್ಮ ಹೆಸರು?
ನನ್ನ ಹೆಸರು ಎಲ್ಲವ್ರಿ.
ಚಿಕ್ಕ ವಯಸ್ಸಿನಲ್ಲೇ ಸೇನೆ ಸೇರಿ ತಾಯ್ನಾಡಿಗೆ ರಕ್ಷಣೆಗಾಗಿ ಗಡಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಯೋಧ ಅಶೋಕನಿಗೆ ಪತ್ನಿ, ಎರಡು ಮಕ್ಕಳು, ತಾಯಿ, ಸಹೋದರ ಇದ್ದಾರೆ. ಈತನ ಸಹೋದರ ಪರಶುರಾಮ್ ಸಹ ಸೇನೆಯಲ್ಲೇ ಸೇವೆ ಸಲ್ಲಿಸುತ್ತಿದ್ದಾನೆ. ಅಶೋಕ್ ನಾಪತ್ತೆಯಾಗಿದ್ದಾಗಿನಿಂದ ಕುಟುಂಬದವರು ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಹುಡುಕಾಡಿದ್ದಾರೆ. ಸಾಲದಕ್ಕೆ ಈ ಹಿಂದೆ ಸೇವೆ ಸಲ್ಲಿಸಿದ ಬಿಎಸ್ಎಫ್ನ ನೂರ ತೊಂಬತ್ನಾಲ್ಕನೇ ಯೂನಿಟ್ಗಳ ಕಾಶ್ಮೀರದ ಗುವಾಹಟಿ, ಪಶ್ಚಿಮ ಬಂಗಾಳ, ರಾಜಸ್ಥಾನ್ ಭಾಗಗಳಲ್ಲಿ ವಿಚಾರಣೆ ಮಾಡಿದ್ದರೂ ಸುಳಿವು ಸಿಕ್ಕಿಲ್ಲ. ಸ್ಥಳೀಯ ಪೊಲೀಸರು ಸಹ ಸಾಕಷ್ಟು ಕಡೆ ಶೋಧ ನಡೆಸಿದ್ದರೂ ಪ್ರಯೋಜನವಾಗಿಲ್ಲ. ಅಶೋಕ್ ನಾಪತ್ತೆಯಾದಾಗಿನಿಂದ ಕಂಗಾಲಾಗಿರುವ ಹೆತ್ತ ಕರುಳು ಕಂಡ ಕಂಡವರಿಗೆ ಕೈ ಮುಗಿದು ನನ್ನ ಮಗನನ್ನು ಹುಡುಕಿಕೊಡಿ ಎಂದು ಇಳಿ ವಯಸ್ಸಿನ ಹಿರಿಯ ಜೀವ ಕಣ್ಣೀರಿಡುತ್ತದೆ. ಹೀಗಾಗಿ ನೀವಾದರೂ ಹುಡುಕಿಕೊಡಿ ಸ್ವಾಮಿ ಎಂದು ಯೋಧರ ಕುಟುಂಬದವರು ಡಿಸಿಯವರ ಮೂಲಕ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿ ಅವರಿಗೂ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರಿಗೂ ಇದೇ ಮಾರ್ಚ್ ಏಳರಂದು ಪತ್ರ ಬರೆದಿದ್ದಾರೆ. ಡಿಸಿ ವೈಎಸ್ ಪಾಟೀಲ್ ಈ ಬಗ್ಗೆ ಎಸ್ಪಿ ಅವರಿಗೆ ತಿಳಿಸಿ ಹುಡುಕಲು ಹೇಳುತ್ತೇನೆ ಎನ್ನುತ್ತಾರೆ.
ಪೊಲೀಸ್ ಸ್ಟೇಷನ್ ಬಸವನ ಬಾಗೇವಾಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ರು.
ಎಸ್ ಪಿ ಭೇಟಿ
ಎಸ್ ಪಿ ಮೊದಲು ಎಸ್ ಪಿ ಅವರಿಗೆ ಭೇಟಿದ್ದೀವಿ, ಆಮೇಲೆ ಶಿವಕುಮಾರ್ ಸರ್ ಇದ್ರಲ್ಲ, ಸುಮಾರು ಸತಿ ಬಂದರು ಸರ್. ನಾನು ಇದಕ್ಕಿಂತ ಮುಂಚೆ ಮೂರು ವರ್ಷ ಆಗಿದೆ ಸರ್ ಅವ್ರು ಸರ್ವಿಸ್ ಮಾಡಿ. ಇನ್ನು ಮೂರು ವರ್ಷಕ್ಕೆ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗ್ತದೆ ಸರ್.
ನನ್ನ ಆಫೀಸ್ ಮೊಬೈಲ್ ನಾನು ಡೆಫಿನೆಟ್ಲಿ I take. ಆಗ್ಲಮ್ಮ, ಆಗ್ಲಮ್ಮ, ಆಗ್ಲಿ ಆಗ್ಲಿ ಆಗ್ಲಮ್ಮ, ಆಗ್ಲಮ್ಮ. ನಾನು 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 ಚೆಕ್ ಮಾಡ್ತೀನಿ. Don't don't ನಾನು ಡೆಫಿನೆಟ್ಲಿ ಇದು ಮಾಡ್ತೀನಿ. ಆಗ ಅವರು ಯಾವ ರೀತಿಯಲ್ಲಿ ಎಲ್ಲಿ ಹೋಗಿದ್ದಾರೆ ಅಂತ ಹೇಳಿ ನನಗೆ ಮಾಹಿತಿ ಇಲ್ಲ. ಹುಡುಕಿ ಕೊಡಬೇಕು ಅಂತ ಹೇಳಿ ಈಗಾಗಲೇ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ಸೂಕ್ತವಾಗಿ ಕ್ರಮ ಕೈಗೊಳ್ಳಬೇಕು ಆದಷ್ಟು ಬೇಗ ಅಂತ ಅವರು ಮನವಿ ಸಲ್ಲಿಸಿದ್ದಾರೆ. ಈ ಕುರಿತಂತೆ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹಿಂದೆ ಈ ಕೂಡಲೇ ನಾನು ಮಾತಾಡಿ ಇದಕ್ಕೊಂದು ಹುಡುಕಿಕೊಡುವಂಥ ಪ್ರಯತ್ನದಲ್ಲಿ ನಾವು ಜಿಲ್ಲಾಡಳಿತದಿಂದ ಎಲ್ಲ ಕ್ರಮ ಕೈಗೊಳ್ತೇವೆ ಅಂತ ಹೇಳಿ ತಿಳಿಸ್ತೀನಿ. ಆಮೇಲೆ ಆ ಕುಟುಂಬದವರಿಗೂ ಸಹಿತ ಈ ಸಂದರ್ಭದಲ್ಲಿ ಅವರು ತ ಅವರ ಪತ್ನಿಯ ತಾಯಿ ಆಗಲಿ ಅವರ ತ ಪತ್ನಿ ಆಗಲಿ ಯಾವುದೇ ರೀತಿಯಿಂದ ಆತಂಕಕ್ಕೊಳಗಾಗಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇನ್ನೊಂದು ಒಂದು ಬೈಟ್ ಇದೆ ಸರ್ ನಮ್ಮದು. ಎರಡು ಸಾವಿರದ ಒಂಬತ್ತರಲ್ಲಿ ಅವಾಗ ನೀವು ಎ ಸಿ.
ಹ್ಞೂ.
ಸುಕ್ಷೇತ್ರ ಧರ್ಮಸ್ಥಳದ ಮಂಜುನಾಥನ ದರ್ಶನಕ್ಕೆಂದು ಹೋದವ ಎಲ್ಲಿಗೆ ಹೋದ, ಏನಾದ ಎಂಬುದು ಇಂದಿಗೂ ನಿಗೂಢವಾಗಿದೆ. ಇತ್ತ ಯೋಧನನ್ನು ನೆನೆದು ಅವರ ಕುಟುಂಬ ಕಣ್ಣೀರಿನಲ್ಲಿ ಕೈತೊಳೆಯುತ್ತಿದೆ. ಇದೀಗ ನೊಂದು ಸಿಎಂ ಹಾಗೂ ಪಿಎಂ ಅವರಿಗೆ ಬರೆದ ಪತ್ರಕ್ಕೆ ರಾಜ್ಯ ಹಾಗೂ ಸರ್ಕಾರಗಳು ಸ್ಪಂದಿಸಿ ನಾಪತ್ತೆಯಾಗಿರುವ ಯೋಧನನ್ನು ಹುಡುಕಿಸಬೇಕಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವಿಜಯಪುರ ಲೋಕಸಭಾ ಚುನಾವಣೆಗೆ ಅಖಾಡ ಸಿದ್ಧತೆ. ಜಿಲ್ಲೆಯಲ್ಲಿ ಎಪ್ರಿಲ್ ಇಪ್ಪತ್ಮೂರರಂದು ಮತದಾನ. ವಿಜಯಪುರ ಜಿಲ್ಲಾಧಿಕಾರಿ ವೈಎಸ್ ಪಾಟೀಲ್, ಪೊಲೀಸ್ ವರಿಷ್ಠಾಧಿಕಾರಿ ಪ್ರಕಾಶ್ ನಿಕ್ಕಂ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ಅಕ್ರಮ ಪಡಿತರ ಸಂಗ್ರಹದ ಗೋದಾಮಿನ ಮೇಲೆ ಅಧಿಕಾರಿಗಳ ದಾಳಿ. ತಾಳಿಕೋಟೆ ಪಟ್ಟಣದ ಎಪಿಎಂಸಿಯಲ್ಲಿನ ಗೋದಾಮಿನಲ್ಲಿ ಸಂಗ್ರಹಿಸಿಟ್ಟಿದ್ದ ಅಪಾರ ಪ್ರಮಾಣದ ಅಕ್ಕಿ ವಶ. ಸೈನಿಕ ನಾಪತ್ತೆಯಾಗಿ ವರ್ಷಗಳೇ ಕಳೆದರೂ ಇನ್ನೂ ಸಿಕ್ಕಿಲ್ಲ. ಸೈನಿಕನ ಕುಟುಂಬ ಪೊಲೀಸ್ ಠಾಣೆ ಮತ್ತೆ ಡಿಸಿ ಕಚೇರಿಗೆ ಹುಡುಕಿಕೊಡಿ ಎಂದು ಅಲೆದಾಟ. ಸೈನಿಕನ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ ನಿರಂತರ.